ಶ್ರೀ ಗುರುದೇವ ದತ್ತ. ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುದೇವರು ಸಮರ್ಥ ಸದ್ಗುರು ಗಣಪತರಾವ್ ಮಹಾರಾಜರ ದಿವ್ಯ ಚರಣಕ್ಕೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ನಮ್ಮೆಲ್ಲರ ಉದ್ಧಾರಕ್ಕಾಗಿ ಅವತಾರವನ್ನು ವ್ಯಕ್ತಿ ಅವತಾರ ಸಮಾಪ್ತಿ ಕಾರ್ಯವನ್ನು ಮುಗಿಸಿ ಐವತ್ತನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಆಚರಣೆ ಮಾಡಿಕೊಳ್ತಕ್ಕಂಥ ಸಮರ್ಥ ಸದ್ಗುರು ಭಾವುಸಾಯಿ ಮಹಾರಾಜರ ಪ್ರತಿ ಅವತಾರವೇ ವಾದಂಥ ಸಮರ್ಥ ಸದ್ಗುರು ರಂಗರಾವ್ ಮಹಾರಾಜರ ಪವಿತ್ರ ಚರಣಕ್ಕೂ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಜಗತ್ತಿನ ಉದ್ಧಾರಕ್ಕಾಗಿ ಅವತಾರವೆತ್ತಿದಂಥ ಸಕಲ ಗುರು ಪರಂಪರೆಗೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಸದ್ಗುರುಗಳ ಸುವರ್ಣ ಮಹೋತ್ಸವದ ಒಂದು ಶುಭ ಮುಹೂರ್ತದಲ್ಲಿ ಮೂರು ದಿವಸಗಳ ಕಾಲ ನಡೀತಕ್ಕಂಥ ಈ ಜ್ಞಾನಯಜ್ಞ ಸಪ್ತಾಹ ಕಾರ್ಯಕ್ರಮದಲ್ಲಿ ಎರಡನೇ ದಿವಸದ ಸಾಯಂಕಾಲದ ಸತ್ರದಲ್ಲಿ ಬ್ರಹ್ಮ ವೇದಿಕೆ ಮೇಲೆ ವಿರಾಜಮಾನರಾಗಿ ಪಾವನ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಚಿಮ್ಮಡ ಕ್ಷೇತ್ರದ ಪರಮಪೂಜ್ಯ ಜನಾರ್ದನ ಮಹಾಸ್ವಾಮಿಗಳ ಪವಿತ್ರ ಚರಣಕ್ಕೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಚಿಕ್ಕಲಿಕಿ ಆಶ್ರಮದ ಪರಮಪೂಜ್ಯ ಶಿವಾನಂದ ಮಹಾಸ್ವಾಮಿಗಳ ಚರಣಕ್ಕೂ ಪ್ರಣಾಮ ಸಲ್ಲಿಸುತ್ತಾ, ಪೂಜ್ಯರಾದಂಥ ಗುರುಮೂರ್ತಿ ಶರಣರ ಚರಣಕ್ಕೂ ಪ್ರಣಾಮ ಸಲ್ಲಿಸುತ್ತಾ, ಮಠದ ಕಮಿಟಿಯ ಎಲ್ಲ ಅಧ್ಯಕ್ಷರ ಆದಿಯಾಗಿ ಎಲ್ಲರಿಗೂ ಪ್ರಣಾಮಗಳು ಸಲ್ಲಿಸುತ್ತಾ, ಕಾರ್ಯಕ್ರಮವನ್ನು ಬಹು ಸುಂದರವಾಗಿ ನಿರೂಪಣೆ ನಡೆಸಿಕೊಡ್ತಕ್ಕಂಥ ಸದ್ಗುರುಗಳ ಅಂತರಂಗದ ಸಚ್ಚಿಷ್ಯರಾದಂಥ ಪರಮ ಪೂಜ್ಯ ಉದಯ ಗುರುಗಳ ಚರಣಕ್ಕೂ ಪ್ರಣಾಮ ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನನ್ನೆಲ್ಲ ಜ್ಯೇಷ್ಠ ಶ್ರೇಷ್ಠ ಗುರುಬಂಧು ಭಗಿನಿಯರ ಪವಿತ್ರ ಚರಣಕ್ಕೂ ಪ್ರಣಾಮ ಸಲ್ಲಿಸುತ್ತಾ, ಇವತ್ತು ನಾವೆಲ್ಲರೂ ಸುವರ್ಣ ಅಕ್ಷರಗಳಲ್ಲಿ ಬರ್ತಕ್ಕಂಥ ಬರೆದಿರ್ತಕ್ಕಂಥ ಕ್ಷಣಗಳು, ಸದ್ಗುರುಗಳು ಸಗುಣ ದೇಹವನ್ನು ತ್ಯಜಿಸಿ ಬ್ರಹ್ಮಲೀನನಾಗಿ ಐವತ್ತು ವರ್ಷಗಳ ಕಳೆದರೂ ಕೂಡ ಪ್ರತಿ ವರ್ಷ ವರ್ಷ ಸದ್ಗುರುಗಳ ಉತ್ಸವ ವೈಭವದಿಂದ ಸಾಗ್ತದ ಅಂತ ಕೇಳಿದ್ರೆ, ನೀವೆಲ್ಲರ ಏನು ಭಕ್ತಿ ಅದಲ್ಲ ಮತ್ತು ಸದ್ಗುರುಗಳ ಶಕ್ತಿ ಈ ಕಾರ್ಯವನ್ನು ಮಾಡಿಸ್ಕೋತ ಬಂದಿದ್ದದ. ನಾನು ಸದ್ಗುರುಗಳ ರಂಗರಾವ್ ಮಹಾರಾಜರಿಗೆ ನೋಡಿಲ್ಲ, ಆದ್ರೆ ಅವ್ರು ಹೆಂಗಿದ್ರು ಅಂತಕ್ಕಂಥದ್ದು ನಾ ತಿಳ್ಕೊಬೇಕಂದ್ರೆ ಎಲ್ಲ ನೀವು ಗುರುಬಂಧುಗಳದಿರಲ್ಲ, ಅವ್ರು ನೋಡ್ಬಿಟ್ರೆ ಸಾಕು, ಸಮರ್ಥ ಸದ್ಗುರು ರಂಗರಾವ್ ಮಹಾರಾಜರು ಹೆಂಗಿದ್ರು ಅಂತಕ್ಕಂಥದ್ದು ವ್ಯಕ್ತಿತ್ವ ಗೊತ್ತಾಗ್ತದೆ.
ಪೊಟ್ಟೆ ಸೈಟ್ ಬಿಟ್ಟು ಬರ್ಲಕ್ಕೆ ಆಗಂಗಿಲ್ಲ. ಹಾ ಆಗ್ತದ್ರಿ? ಬಿಟ್ಟು ಬರೋದಂತೂ ಬಹಳ ದೂರ ಐತ್ರಿ. ಮನಿ ಬಿಟ್ಟು ಸಪ್ತಾಕ್ ಬರೀ ಅಂದ್ರೆ ಬರ್ಲಕ್ಕೆ ಆಗಂಗಿಲ್ಲ. ಅದನ್ನೆಲ್ಲ ತಿರಸ್ಕಾರ ಮಾಡಿ ಉಗುಳಿ ಬಂದಂಥವ್ರು ಇದಕ್ಕಿಂತ ಎಂಥ ವೈರಾಗ್ಯ ಬೇಕು? ನನಗೆ ಫಸ್ಟಿಗೆ ಬಂದು ಕೂಡಿ ನಮಸ್ಕಾರ ಮಾಡೋಣ, ನನಗೆ ಈ ಮೂರ್ತಿಯೊಳಗ ರಂಗರಾವ್ ಮಹಾರಾಜರು ಕಾಣ್ಲಿಲ್ಲ. ನನಗೆ ಯಾರು ಕಂಡ್ರ ಅಂತ ಕೇಳಿದ್ರೆ ಈ ಸಂಪ್ರದಾಯವನ್ನ ಕಟ್ಟಿ ಬೆಳೆಸಿದಂತಹ ಸಮರ್ಥ ಸದ್ಗುರು ಭಾವಸಾಯಿ ಮಹಾರಾಜ ಕಂಡಂಗೆ ಕಂಡು ಬಿಡ್ತಾರೆ ನನಗೆ ಮೂರ್ತಿ ಇದು. ನನಗೆ ಅನಿಸ್ತದ ಭಾವಸಾಯಿ ಮಹಾರಾಜರ ಪ್ರತಿ ಅವತಾರವೇ ರಂಗರಾವ್ ಮಹಾರಾಜರ ಅಂತ ನನಗೆ ಅನಿಸ್ತದೆ. ನಿಮಗೆ ಹೆಂಗ ಅನಿಸ್ತದ ಗೊತ್ತಿಲ್ಲ. ಐದು ಐದು ಸಾವಿರ ಎಕರೆವನ್ನ ತ್ಯಾಗ ಮಾಡಿದ್ರು ಅವರು. ರಂಗರಾವ ಮಹಾರಾಜರು ಏಳು ನೂರು ಊರುಗಳ ವತನಿಕೆಯನ್ನ ತ್ಯಾಗ ಮಾಡಿದ್ರು. ಅಂಥವರ ಗರಡಿಯಲ್ಲಿ ಬಳಗದವರು ನೀವೆಲ್ಲ, ಪಳಗದವರು ನೀವು ಅಂತ ಕೇಳಿದ್ರೆ ನೀವೆಲ್ಲರೂ ಪ್ರತಿಯೊಬ್ಬರು ರಂಗರಾವ ಮಹಾರಾಜ ಸ್ವರೂಪಿ ಕಾಣ್ತಾರ. ನನ್ನಂತ ಸಣ್ಣವನ್ ಸಣ್ಣವನನ್ನ ಕರೆಸಿ ಇಲ್ಲಿ ಪ್ರವಚನ ಮಾಡಕ್ ಹಚ್ಚಿರ ಅಂದ ಬಳಕ ಇದು ನಿಮ್ ಎಷ್ಟು ದೊಡ್ಡತನ, ಇದು ಗುರುಗಳ ದೊಡ್ಡತನ. ಇದು ಕೇವಲ ಗೌರವ ಯಾರಿಗೆ ಅಂತ ಕೇಳಿದ್ರೆ ಸಮರ್ಥ ಸದ್ಗುರು ಗಣಪತರಾವ್ ಮಹಾರಾಜರಿಗೆ ಗೌರವ ಇದು. ಯಾಕಂತಂದ್ರೆ ಗಣಪತರಾವ್ ಮಹಾರಾಜರು ಬೇರೆ ಅಲ್ಲ, ರಂಗರಾವ್ ಮಹಾರಾಜರು ಬೇರೆ ಅಲ್ಲ. ದೇಹ ಬೇರೆ ಬೇರೆ ಇರಬೇಕು, ಆದ್ರೆ ಗುರು ಅಂದ್ರೆ ತತ್ವ, ಗುರು ಅಂದ್ರೆ ತತ್ವ, ತತ್ವ ಒಂದೇ ಅದ. ಆ ತತ್ವವನ್ನ ಆರಾಧನೆ ಮಾಡ್ಬೇಕಾಗ್ಯದ. ಅವಾಗ ನಾವೆಲ್ಲರೂ ಅವ್ರು ಯಾವ ಸ್ಥಿತಿ ಇತ್ತು ಆ ಸ್ಥಿತಿಯನ್ನು ಮುಟ್ಲಕ್ಕೆ ಸಾಧ್ಯದ. ತತ್ವವನ್ನು ಆರಾಧನೆ ಮಾಡೋದಕ್ಕರ ಅಂತ ತತ್ವವನ್ನು ಆರಾಧನೆ ಮಾಡುವಂತ ಸಪ್ತ ಐವತ್ತು ವರ್ಷಗಳ ಕಾಲ ಈ ಕುಬಕಡ್ಡಿ ಕ್ಷೇತ್ರದ ನಡೆದದ, ಎಲ್ಲ ಭಕ್ತ ಸಮೂಹದಿಂದ ನಡೆದದ ಅಂತ ಕೇಳಿದ್ರೆ ಸದ್ಗುರುಗಳ ಸಾಮರ್ಥ್ಯ ಎಷ್ಟಿರಬಹುದು, ಆ ಗುರುಗಳ ಹೇಳಿದಂತಹ ಬೋಧ ನಿಮ್ಮೆಲ್ಲರೂ ಎಷ್ಟು ಅಂತರಂಗದಲ್ಲಿ ಜಾಗೃತಿ ಇರಬೇಕು, ಅದನ್ನ ಬಹಳ ತಿಳ್ಕೊಳ್ತಕ್ಕಂಥದ್ದು. ಬಹಳ ಮಂದಿ ಜಗತ್ತಿನಲ್ಲಿ ಬಹಳ ಮಂದಿ ಗುರುಗಳು ಇರಬೇಕಾದ್ರೆ ವೈಭವ ಇರ್ತದೆ, ಆದ್ರೆ ಅವರು ಹೋದ ಬಳಿಕ ಅವ್ರ ವೈಭವ ಇಲ್ಲ ಆಗ್ತದೆ. ಆದ್ರೆ ನಿಜವಾಗಿ ಸಂತನ ವೈಭವ ಯಾವಾಗ ವ್ಯಕ್ತ ಅಂತ ಕೇಳಿದ್ರೆ ಅವರ ದೇಹ ತ್ಯಾಗ ಆದ ಬಳಿಕ ಅವರು ನಿರಂತರವಾಗಿ ಉತ್ಸವ ನಡೀತದ ಅಂತ ಕೇಳಿದ್ರೆ ಅವರ ಸಾಮರ್ಥ್ಯ ನಿಜವಾಗಿ ಆತ ಸದ್ಗುರು ಅಂತಕ್ಕಂಥದ್ದನ್ನ ತಿಳ್ಕೊಬೇಕಾಗ್ತದೆ. ಸಮರ್ಥ ಸದ್ಗುರು ಒಂದು ಅದ್ಭುತವಾದಂತಹದ ಮಾತು, ನೀತಿ ಕಾಯ್ಕೊಂಡು ಧ್ಯಾನ ಮಾಡು ಅಂತ ಹೇಳ್ತಿದ್ದರು ಅವರು. ಇವತ್ತು ನಾವು ಪರಮಶಾಂತಿಯನ್ನ ಪರಮಾನಂದವನ್ನ ಪಡಿಬೇಕು ಅಂತ ಕೇಳಿದ್ರೆ ಮನುಷ್ಯನಲ್ಲಿ ನೀತಿ ಬಹಳ ಭದ್ರ ಬೇಕು. ನಾವು ಒಳ್ಳೆ ಆಚಾರವಂತರಿರಬೇಕು. ನಾನು ಆಚಾರ ಬಿಟ್ಟು ನಡೆದಾಯ್ತಪ್ಪ ಅಂತಂದ್ರೆ ನಾನು ಯಾರಿಗೊಬ್ಬರಿಗೆ ಮೋಸ ಮಾಡಿ ನಾ ಒಬ್ರಿಗೊಬ್ಬರಿಗೆ ಮನಸ್ಸು ನೋಯಿಸಿ ಬಂದು ಧ್ಯಾನ ಮಾಡ್ತೀನಿ ಭಜನೆ ಮಾಡ್ತಿದ್ರೆ ಅದು ಧ್ಯಾನಕ್ಕೆ ಅರ್ಥ ಇಲ್ಲ, ಭಜನೆಗೂ ಅರ್ಥ ಇಲ್ಲ. ಗುರುಗಳು ಇದನ್ನೇ ಹೇಳ್ತಿದ್ದರು, ನಿಮ್ಮ ನೀತಿ ಭದ್ರ ಇರಬೇಕು, ನಿಮ್ಮ ಆಚಾರ ಭದ್ರ ಇರಬೇಕು, ನಿಮ್ಮ ಚಾರಿತ್ರ್ಯ ಶುದ್ಧ ಇರಬೇಕು, ಅಂಥವು ಮಾತ್ರ ಪಾರಮಾರ್ಥಿಕ ಅಧಿಕಾರಿ ಆಗ್ತಾನ, ಆತ ಮಾತ್ರ ಮುಕ್ತಿಯನ್ನ ಪಡಿತಾನ ಅಂತಕ್ಕಂಥದ್ದು ಸದ್ಗುರುಗಳ ಒಂದು ಧ್ಯೇಯ ವಾಕ್ಯ. ಅದನ್ನು ನಾವು ಇವತ್ತು ಪರಿಪಾಲನೆ ಮಾಡ್ಲಕತ್ತಿದ್ದೀವಿ. ನಿಮ್ಮೆಲ್ಲರಲ್ಲಿ ನೋಡಿದ್ರೆ ಸದ್ಗುರು ರಂಗರಾವ್ ಮಹಾರಾಜರ ಶಿಷ್ಯರು ಅಥವಾ ಗಣಪತರಾವ್ ಶಿಷ್ಯರು ಅಂತಂದ್ರೆ ಯಾವತ್ತೂ ಚಾರಿತ್ರ್ಯಹೀನರು ಯಾರೂ ಅಲ್ಲ. ಅವರ ನೋಡಿದ್ರೆ ಸಾಕು ಇವ್ರ ಗುರುಗಳು ಹೆಂಗಿದ್ರು ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬರು ಜಗತ್ತು ಕಲಿಯುವಂಥದ್ದದ. ಅಂತ ಆದರ್ಶ ವ್ಯಕ್ತಿತ್ವ, ಆದರ್ಶ ವಿಚಾರಗಳನ್ನ ನಮ್ಮ ಮುಂದೆ ಇಟ್ಟು ಸಮರ್ಥರು ಐವತ್ತು ವರ್ಷಗಳ ಕಾಲ ಅವರು ಜೀವಿತವಾಗಿ ಅದಾರಂತ ಹೇಳ್ಬೇಕು ನಾವು. ಅವ್ರ ದೇಹ ಹೋಗಿರ್ತದೆ. ಮಹಾತ್ಮರು ಎಲ್ಲಿ ಹೋಗ್ಲಿಕ್ಕೆ ತಯಾರಿಲ್ಲ, ಯಾಕಂದ್ರೆ ಹೋಗಂಗಿಲ್ಲ. ಯಾವುದು ಬಂದದದು ಹೋಗ್ತದೆ. ಮಹಾತ್ಮರು ಕೇವಲ ಶರೀರ ಬಂದಿತ್ತು, ಮಹಾತ್ಮರು ಹೇಳಿದ್ರೆ ತತ್ವ ಅದು ಹೋಗುದಲ್ಲ, ಅದು ವಿಮಲ ಬ್ರಹ್ಮ, ಅದಕ್ಕೆ ಹೋಗುದಲ್ಲ ಬರುವುದಲ್ಲ ಅದು. ಅಂತದ್ದು ಶರೀರೂಪ ಹೋಗಿರಬಹುದು ಅಷ್ಟೇ. ವಾಗಿ ಸದ್ಗುರು ಅಂದ್ರೆ ಶರೀರ ಅಲ್ಲ, ತತ್ವ. ಆ ತತ್ವ ಉಪದೇಶ ಪ್ರತಿಯೊಬ್ಬರ ಹೃದಯದಲ್ಲಿ ನಿರಂತರವಾಗಿ ಧ್ಯಾನಿಸಲ್ಪಡ್ತದ ಅಂತ ಕೇಳಿದ್ರೆ, ಎಲ್ಲಿವರೆಗೆ ಪ್ರತಿಯೊಬ್ಬರ ಹೃದಯದಲ್ಲಿ ಗುರುಗಳ ಸ್ಮರಣೆ ನಡೀತದ ಅಲ್ಲಿವರೆಗೆ ಮಹಾತ್ಮರಿಗೆ ಸಾವು ಇಲ್ಲ, ಅಂತ್ಯ ಇಲ್ಲ ಅಂತಕ್ಕಂಥದ್ದು. ಅವರ ನಿಮಿತ್ತವಾಗಿ, ಪುಣ್ಯಾರದ ನಿಮಿತ್ತವಾಗಿ ಅವರು ಹೇಳಿದಂಥ ವಿಚಾರಗಳನ್ನು ಚಿಂತನೆ ಮಾಡಬೇಕಾಗಿದೆ ಹೊರತಾಗಿ ಮಹಾತ್ಮರಿಗೆ ಸಾವು ಅಂತಕ್ಕಂಥದ್ದು ಇಲ್ಲೇ ಇಲ್ಲ. ಅಂತ ಮಹಾತ್ಮರ ವಿಚಾರಗಳನ್ನ ನಿರಂತರವಾಗಿ ಎಲ್ಲ ಗುರುಬಂಧುಗಳು ನಿರಂತರವಾಗಿ ನಡೆಸ್ಕೊಂಡು ಬಂದಿದೆ. ಬಹಳ ಅಂದ್ರೆ ಬಹಳ ಆನಂದ ಆಗ್ತದೆ. ಚಿಮ್ಮಲಿಗೆ ಕ್ಷೇತ್ರಪ್ಪ ಅಂತ ಕೇಳಿದ್ರೆ ಈ ಶಿಂಚಗೇರಿ ಸಂಪ್ರದಾಯಕ್ಕೂ ಮತ್ತು ಚಿಮ್ಮಲಿಗೆಗೂ ಬಹಳ ಅನ್ಯೋನ್ಯವಾದಂಥ ಸಂಬಂಧ. ಭಾವಸಾಯಿ ಚಿಮ್ಮಡ ಭಾವಸಾಯಿ ಮಹಾರಾಜರು ಗುರುಗಳು ಗುರುಲಿಂಗ ಮಹಾರಾಜರು ಭಾವಿಸಿದ್ರು ಕೂಡ ಅವ್ರಿಗೆ ದೀಕ್ಷೆಯನ್ನ ಕೊಟ್ಟು ಪಾರಮಾರ್ಥ ಮಾರ್ಗಕ್ಕೆ ಹಚ್ಚದವ್ರು ಯಾರು ಅಂತ ಕೇಳಿದ್ರೆ ರಘುನಾಥ ಪ್ರಿಯ ಮಹಾರಾಜರು. ಅಂತ ಪುಣ್ಯಕ್ಷೇತ್ರದಿಂದ ಬಂದಂಥವ್ರು ಜನಾರ್ದನ ಮಹಾಸ್ವಾಮಿಗಳು. ಅವರೆಲ್ಲರ ಆಶೀರ್ವಾದವನ್ನು ಕೇಳಬೇಕಾಗಿದೆ. ಬಹಳ ವೈರಾಗ್ಯ ಮೂರ್ತಿಗಳು ಚಿಮ್ಮಡದ ರಘುನಾಥ ಪ್ರಿಯ ಮಹಾರಾಜರು. ಅಂತ ಕ್ಷೇತ್ರದಿಂದ ಬಂದಂತ ಜನಾರ್ದನ ಮಹಾಸ್ವಾಮಿಗಳ ಆಶೀರ್ವಚನವನ್ನು ನಾವೆಲ್ಲ ಕೇಳೋಣ. ನನ್ನ ಎರಡು ತೊದಲು ನುಡಿಗಳನ್ನ ಸದ್ಗುರು ಚರಣಕ್ಕೆ ಅರ್ಪಿಸ್ತೀನಿ. ನನ್ನೇನು ವಿಚಾರಗಳಲ್ಲಿ ಏನಿದ್ದಂತಂದ್ರೆ, ಹಂಸ ಕ್ಷೀರ ನ್ಯಾಯದಂತೆ ಯಾವುದನ್ನು ಒಳ್ಳೆಯದನ್ನು ಇಟ್ಟುಕೊಂಡು ಕೆಟ್ಟದನ್ನ ಬಿಟ್ಟು ಬಿಟ್ಟು ಒಳ್ಳೆಯದನ್ನ ವಿಚಾರ ಸ್ವೀಕಾರ ಮಾಡುವಂಥ ನಿಮ್ಮೆಲ್ಲರಿ ಮಾತೃ ಹೃದಯಗಳು, ನಿಮ್ಮ ಎಲ್ಲ ಹಿರಿಯರ ಮುಂದೆ ನಾವೊಂದೆರಡು ಸಣ್ಣ ವಿಚಾರಗಳನ್ನು ತಿಳಿಸಿದ್ದೀನಿ ಅಷ್ಟೇ. ನನ್ನ ಎರಡು ವಿಚಾರಗಳನ್ನ ಸದ್ಗುರು ಪಾದಕ್ಕೆ ಅರ್ಪಿಸಿ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.